ಹೆಂಗಾಯ್ತಪ್ಪ ಅಂತಂದರೆ, ಬನಾರಸಿಂದ ಹಿಂದಗಡೆ ಸಿಂಗಲ್ ರೋಡ್ ಬಿಟ್ಟಿದ್ರು. ಸಿಂಗಲ್ ರೋಡ್ ನಾನು ಮಾಮೂಲಿ ಫುಲ್ ಡೌನ್ ಇತ್ತು ಬರ್ತಾ ಇದ್ದೀನಿ. ಆ ಆಪೋಸಿಟವನು ಆಟೋದವನು ಆ ಕಡೆ ಇದ್ದವನು ಸಡನ್ನಾಗಿ ಲೆಫ್ಟ್ ತಿರುಗೊಂಬಿಟ್ಟ. ಬ್ರೇಕ್ ಕಂಟ್ರೋಲ್ ಎಷ್ಟು ಮಾಡೋದು ಇದಾಗಲಿಲ್ಲ. ಲಾಸ್ಟಲ್ಲಿ ಹೋಗಿ ಗುದ್ದು. ಲಾಸ್ಟಲ್ಲಿ ಹೋಗಿ ಗುದ್ಮೇಲೆ ನಾವು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗುರು. ಯಾರಿಗಾಗಲಿ ಬೇಜಾರಾಗಲ್ವಾ? ಹೋಗಿ ಏನಂತ ಹೊರಟೋಗ್ಬಿಟ್ಟು ಆಮೇಲೆ ಏನು ಮಾಡೋಕ್ಕಾಗಲ್ಲ, ತಪ್ಪು ಅವಂದೈತೆ. ಈಗ ಏನೇ ಆದ್ರೂ ದೊಡ್ಡ ಗಾಡಿದ ಬರೋದು ಅವನು. ಆಮೇಲೆ ಅವ್ನ ಮಕ ನೋಡ್ತಿದ್ದಂಗೆ ದೇವರಾಣೆ ಬೇಜಾರಾಗೋಯ್ತು ಗುರು. ಅಳ ಮುಖ ಆಗೋಯ್ತು ಅವನದು. ಹೊಡೆದ್ರೆ ಅದು ಹೊಡೆದ್ರೆ ಮನುಷ್ಯತ್ವ ಇರಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡೋಕೆ ಹೋಗ್ಲಿಲ್ಲ. ಏನ್ರ ಗಾಡಿ ಇಟ್ಟು ಏನಾದರೂ ರೆಡಿ ಮಾಡಿಸ್ಕೊಬೋದು. ಮನುಷ್ಯಂಗೆ ಏನಾದರೆ ನಮ್ಮ ದೇವರಾಣೆ ಅವ್ನಿಗೆ ಬೇಜಾರಾಗೋಯ್ತು. ಅವ್ನು ಬೈಯೋದು ನೋಡಿ ನನಗೆ ಬೇಜಾರಾಗೋಯ್ತು ಗುರು. ಯಾರನ್ನ ಕಿತ್ತಾಡ್ತಿದ್ರೆ ನಮಗೆ ಬೇಜಾರಾಗ್ತೈತೆ, ಪಾಪ ಏನು ಹಿಂಗೆ ಕಿತ್ತಾಡ್ತಾರಲ್ಲ ಅಂತ. ಏನು ಮಾಡೋಕ್ಕಲ್ಲ, ರೆಡಿ ಮಾಡಿಸ್ಕೊಬೋದು. ಇದೇ ಸಿಚುವೇಶನು ಮೊನ್ನೆ ಮನೆ ಟ್ರಕ್ ಗಾಡಿಗೆ ಒಂದು ಹಂಗೆ ಆಗಿತ್ತು. ಎಷ್ಟು ಹತ್ತವ್ರೆ ಅಂದರೆ ನಮಗೆ ಕಣ್ಣಲ್ಲಿ ನೀರು ಬರ್ತೈತೆ, ಅದು ತೋರ್ಸ್ಕೊಳಕ್ಕಾಗಲ್ಲ. ಈಗ ಯಾವುದೇ ಒಂದು ಗಾಡಿಗೂ ಅವರು ಲವರ್ ಥರ ಆಗಲಿ, ದೇವಸ್ಥಾನ ದೇವ್ರ ಥರ ಮಡಿಕೊಂಡಿರ್ತಾರೆ. ಈ ಥರ ಏನಾದರೆ ಬೇಜಾರಾಗೋದೈತೆ ಗುರು. ಏನು ಮಾಡೋಕ್ಕಾಗಲ್ಲ. ಊರಿಗೆ ಬಂದು ಫಸ್ಟು ರೆಡಿ ಮಾಡಿಸ್ಬಿಟ್ಟು ದೇವ್ರ ಪೂಜೆ ಮಾಡಿಸ್ಬೇಕು. ದನಗಳು ದೃಷ್ಟಿ ಗುರು, ದೃಷ್ಟಿಗಳ್ಗೆ ಅರ್ಧ ಅಂತ ಬಂಡೆ ಅದು ಹೊಡೆದೋಗೈತೆ. ಇನ್ನು ನಾವು ನೀವು ಯಾವ ಲೆಕ್ಕ.